ಹಾಯ್ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತಿನ ವಿಡಿಯೋದಲ್ಲಿ ನಾವು ಮನೆಯಲ್ಲಿಯೇ ನಮಗೆ ಬೇಕಾದ ಗಿಡಗಳನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡುವ. ಈ ವಿಡಿಯೋದಲ್ಲಿ ನೀವು ನೋಡುವ ಹಾಗೆ ಇಲ್ಲಿ ಕಾಣುವ ಈ ಗಿಡಗಳು ನೋಡಿ, ಇದು ಲೆಮನದ್ದು ಗಿಡ, ನಿಂಬೆ ಹಣ್ಣದ್ದು ಗಿಡ. ನಾನು ಮನೆಗೆ ನಾವು ಯೂಸ್ ಮಾಡುವ ನಿಂಬೆ ಹಣ್ಣದ್ದು ಸೀಡ್ಸ್ ಇದರಲ್ಲಿ ಹಾಕಿದ್ದೇನೆ ಪಾಟಲ್ಲಿ. ಆಮೇಲೆ ಅದರಿಂದ ಈ ಗಿಡ ಬಂದಿದೆ. ಇದು ಸ್ವಲ್ಪ ಈಗ ದೊಡ್ಡದಾಗಿದೆ. ಇನ್ನು ಇದು ನಮಗೆ ಜಾಗ ಇದ್ದರೆ ನಾವು ಇದನ್ನು ಔಟ್ಸೈಡ್ ನೆಡ್ಬೋದು ಡೈರೆಕ್ಟ್ ಮಣ್ಣಲ್ಲಿ. ಮತ್ತು ಇದು ಅವಕಡದ್ದು ಗಿಡ ಪ್ಲ್ಯಾಂಟ್. ನಾವು ತಿನ್ನಲಿಕ್ಕೆ ತಂದ ಅವಕಡದ್ದು ಸೀಡನ್ನು ನಾನಿದು ಪಾಟಲ್ಲಿ ಹಾಕಿದ್ದೆ. ಅದು ಸ್ಪ್ರೌಟ್ ಆಗಲಿಕ್ಕೇ ಸಾಧಾರಣ 2 ತಿಂಗಳಾಗ್ತದೆ. ಈಗ ಈ ಸಸಿಗೆ ಮೂರು ತಿಂಗಳಾಯಿತು. ಅದರಿಂದ ನಾವು ಮನೆಯಲ್ಲೇ ಈ ಥರ ಸೀಡ್ಸ್ ಹಾಕಿ ಮಾಡ್ಬೋದು. ನೋಡಿ, ಇದು ತುಳಸಿಯದ್ದು ಗಿಡ. ಇಲ್ಲಿ ನಾನು ಕಿರತೆ ಕಡ್ಡಿಯದ್ದು ಗಿಡಗಳನ್ನು ಹಾಗೂ ಅರಸಿನದ್ದು ಗಿಡವನ್ನು ನೆಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.